ರೈಟ್ ಕೇರ್ ಅಕಾಡೆಮಿಯ ವತಿಯಿಂದ ನಗರ ಮತ್ತು ಗ್ರಾಮಾಂತರ ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣಾವಕಾಶ. ನಮ್ಮ ಸಂಸ್ಥೆಯಿಂದ ವೈದ್ಯಕೀಯ ಮತ್ತು ಇಂಜಿನಿಯರ್ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ತರಬೇತಿಯನ್ನು ನೀಡಲಾಗುತ್ತದೆ. ಪಿಯುಸಿ ಪಾಸಾಗಿರುವ ನಗರ ಮತ್ತು ಗ್ರಾಮಾಂತರ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡಲಾಗುತ್ತದೆ. ಸೌಲಭ್ಯಗಳು: ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗೆ 100% ವಿದ್ಯಾರ್ಥಿ ವೇತನ, ಮೈನಾರಿಟಿ, ಒಬಿಸಿ ಮತ್ತು ಮೆರಿಟ್ ಹೊಂದಿರುವ ವಿದ್ಯಾರ್ಥಿಗಳಿಗೆ 80%, ಇತರೆ ವರ್ಗದವರಿಗೆ 50% ವಿದ್ಯಾರ್ಥಿ ವೇತನ ನೀಡಲಾಗುವುದು. ನೀವು ನೀಡಬೇಕಾದ ದಾಖಲೆಗಳು: ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಮತ್ತು ಆಧಾರ್, ಬಿಪಿಎಲ್ ಕಾರ್ಡ್ ಇದ್ದಲ್ಲಿ ಸಲ್ಲಿಸತಕ್ಕದ್ದು. ನೀಟ್ ಎನ್ಇಇಟಿ ಜುಲೈ 17, 2022ರಂದು ನೀಟ್ ಪರೀಕ್ಷೆ ಇರುವುದರಿಂದ ಅದರ ಪೂರ್ವಭಾವಿ ತಯಾರಿಗಾಗಿ ಜೂನ್ 20, 2022ರಿಂದ ಜುಲೈ 15, 2022ರವರೆಗೆ ಉಚಿತ ತರಬೇತಿ ನೀಡಲಾಗುವುದು.
ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು, ಶುಭೋದಯ, ಗುಡ್ ಮಾರ್ನಿಂಗ್. ಇವತ್ತು ಈ ಸುದ್ದಿ ವಿಶೇಷದಲ್ಲಿ, ಸುದ್ದಿ ವಿಶ್ಲೇಷಣೆಯಲ್ಲಿ ಸೆಂಟ್ರಲ್ ಏಜೆನ್ಸಿಗಳ ದಾಳಿ ಏನಿದೆ ಅದರ ಬಗ್ಗೆ ಮಾತನಾಡ್ತೀನಿ. ಯಾಕೆಂದರೆ ಇವತ್ತು ರಾಹುಲ್ ಗಾಂಧಿಯವರು ಎರಡನೇ ದಿನ ಇಡಿ ಮುಂದೆ ಹಾಜರಾಗಿದ್ದಾರೆ. ನಿನ್ನೆ ಸುಮಾರು 9 ಗಂಟೆಗಳ ಕಾಲ ಅವರ ವಿಚಾರಣೆ ನಡೀತು. ಸೊ ಆಶ್ಚರ್ಯಕರ ಸಂಗತಿ ಅಂತ ಅಂದರೆ, ಈ ಒಂದು ಷೇರು ವ್ಯವಹಾರ ಏನಿದೆ ಇದಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳು ಸರ್ಕಾರದ ಹತ್ರನೇ ಇರ್ತವೆ, ಬ್ಯಾಂಕ್ನಲ್ಲಿ ಇರುತ್ತೆ. ಸೊ ಇದೆಲ್ಲ ಮಾಹಿತಿಯನ್ನು ಅವರ ಹತ್ರ ಪಡೆಯುವುದು ಏನಿದೆ ಅನ್ನೋದು, whatever it may be, ನಾನು ಈ ಸೆಂಟ್ರಲ್ ಏಜೆನ್ಸಿಗಳ ದಾಳಿ ಹೇಗಿದೆ ಅನ್ನೋದನ್ನು ತಮಗೆ ಇವತ್ತು ವಿವರಿಸ್ತೀನಿ. ಯಾಕೆಂದರೆ ನಾನು ಕೂಡ ಇದಕ್ಕೆ ಶಿಕಾರಿಯಾಗಿದ್ದೆ. ಹೌದು, ನನ್ನ ಸುದ್ದಿ ಟಿವಿಯ ಮೇಲೆ ಸೆಂಟ್ರಲ್ ಏಜೆನ್ಸಿಗಳ ದಾಳಿ ನಡೆದಿತ್ತು. ಆ ಅನುಭವ ನನಗಿದೆ, ಈ ದಾಳಿಗಳು ಹೇಗೆ ನಡೀತವೆ. ಅವತ್ತು ಸಂಜೆ ಸುಮಾರು 7 ಗಂಟೆ ಸಮಯ, ನಾನು 9 ಗಂಟೆ ಪ್ರೈಮ್ ನ್ಯೂಸ್ಗೆ ಸಿದ್ಧನಾಗ್ತಾ ಇದ್ದೆ. ಸೊ ಅತಿಥಿಗಳನ್ನು ಕರೆದಾಗಿತ್ತು, ಪ್ರೈಮ್ ನ್ಯೂಸ್ ಪ್ರಾರಂಭ ಮಾಡಬೇಕು. ಅಷ್ಟರಲ್ಲಿ BJPಯವರು ನನ್ನ ವಾಹಿನಿಗೆ ಬರೋದಕ್ಕೆ ಬಹಿಷ್ಕಾರ ಹಾಕಿದ್ರು. ನಾನು ಒಂದು ಖಾಲಿ ಕುರ್ಚಿಯನ್ನು ಇಟ್ಟು ಅದರ ಮೇಲೆ BJP ಅಂತ ಬರೆದು, ಯಾವ ಸಂದರ್ಭದಲ್ಲಾದರೂ ತಾವು ಬಂದು ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತ ಕೇಳಿದ್ದು. ಸುಮಾರು 2 ತಿಂಗಳ ಕಾಲ BJP ಪ್ರತಿನಿಧಿ ಬರಲಿಲ್ಲ. ನಂತರ ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಮಧ್ಯಪ್ರವೇಶ ಮಾಡಿದರು.
ತಮ್ಮ ಪ್ರತಿನಿಧಿಯನ್ನು ಕಳಿಸ್ಕೊಟ್ರು, ಹೀಗೆ ಮಾಡಬಾರ್ದು ಅಂತ. I appreciate BS Yediyurappa. ಆದರೆ ಆಗಲೇ ನನ್ನನ್ನು ಟಾರ್ಗೆಟ್ ಮಾಡಲಾಗಿತ್ತು, ನನ್ನ ಸುದ್ದಿವಾಹಿನಿಯನ್ನು ಟಾರ್ಗೆಟ್ ಮಾಡಲಾಗಿತ್ತು. ಅವತ್ತು ಅದೇ 7 ಗಂಟೆ ಸಮಯ, ಸೆಂಟ್ರಲ್ ಏಜೆನ್ಸಿಯ 17 ತಂಡಗಳು ನನ್ನ ವಾಹಿನಿಯ ಹತ್ತಿರ ಬಂದರು. ನನ್ನ ಸುದ್ದಿವಾಹಿನಿಯ ಸ್ಟುಡಿಯೋ ಎದುರುಗಡೆ ಅಡ್ಮಿನ್ ಆಫೀಸ್ ಇತ್ತು. ಅವರು ಅಡ್ಮಿನ್ ಆಫೀಸ್ಗೆ ಹೋಗಿ ಅಲ್ಲಿರುವ ಎಲ್ಲ ನಮ್ಮ ಸಿಬ್ಬಂದಿಗಳ ಮೊಬೈಲನ್ನು ಕಸಿದುಕೊಂಡ್ರು. ಹಾಗೆಯೇ ಅಕೌಂಟ್ಸ್ಗಳನ್ನೆಲ್ಲ ಸೀಸ್ ಮಾಡಿದ್ರು. ಅದರಂತೆ ಅಕೌಂಟ್ಸ್ಗಳನ್ನು ಸೀಸ್ ಮಾಡುವುದರ ಜೊತೆಗೆ ಬ್ಯಾಂಕ್ ವ್ಯವಹಾರ ನಡೆಯದಂತೆ ತಡೆಯುವುದು. ಅವರಿಗೆ ಈ ವಾಹಿನಿಯ ಮೇಲೆ ಯಾರೋ ಕಾಂಗ್ರೆಸ್ಸಿಗರು ದುಡ್ಡು ಹಾಕಿರಬೇಕು ಮತ್ತು ಅವರಿಗೆ ಮತ್ತು ಈ ವಾಹಿನಿಗೆ ಸಂಬಂಧ ಇದೆ ಅಂತ ಪ್ರೂವ್ ಮಾಡಬೇಕಾಗಿತ್ತು. ಅಧಿಕಾರಿಯೊಬ್ಬರು ಬಂದರು ನಾನು ನೋಡೋದಕ್ಕೆ, ಸರ್ ದಯವಿಟ್ಟು ಕ್ಷಮಿಸಿ ಅಂತ ಅಂದರು. ಯಾಕೆ ಅಂದೆ ನಾನು, ನಿಮ್ಮ ಕರ್ತವ್ಯ ನೀವು ಮಾಡಿ, ನಾನು ಯಾಕೆ ಕ್ಷಮಿಸ್ತೀನಿ? ಅವ್ರು ಹೇಳಿದ್ರು, ನೀವು ಕನ್ನಡಪ್ರಭ ಕಾಲದಿಂದ ನೀವು ಬರೆದದ್ದನ್ನು ಓದಿ ಬೆಳೆದಿದ್ದೀವಿ, ಅದರಂತೆ ನಿಮ್ಮ ರಾಜಕೀಯ ವಿಶೇಷಗಳನ್ನ ನಾನು ನೋಡ್ತೀನಿ. ಅವ್ರು ಕನ್ನಡಿಗ, ಆದರೆ ನನಗೆ ಅನಿವಾರ್ಯ ಸ್ಥಿತಿ ಇದೆ, ನನಗೆ ಒತ್ತಡ ಇದೆ. ಒತ್ತಡ ಇದೆ ಅಂದರೆ ಅದು ಕೇಂದ್ರದಿಂದ ಅಂತೇನು ಬೇರೆ. ನಾನು ಹೇಳಿದೆ ನಿಮ್ಮ ಕೆಲಸ ನಿಮ್ಮ ಸರಿ, ನಾನು ನಿಮ್ಮ ಮೊಬೈಲ್ ಕಿತ್ಕೊಳ್ಳಲ್ಲ, ನೀವು ನಿಮ್ಮ ಪ್ರೈಮ್ ನ್ಯೂಸ್ ಮಾಡಿ ಅಂತ ಅವರು ನನಗೆ ಅನುಮತಿ ಕೊಟ್ಟರು. ನಾನು ಆ ಪರಿಸ್ಥಿತಿಯಲ್ಲಿ 17 ತಂಡಗಳು ರೈಡ್ ಮಾಡಿವೆ, ನಮ್ಮ ಎಲ್ಲ ಅಕೌಂಟ್ಸನ್ನು ಸೀಸ್ ಮಾಡಿದ್ದಾರೆ, ಪ್ರತಿ ಒಂದನ್ನು ಮಾಡಿದ್ದಾರೆ. ಆ ಸ್ಥಿತಿಯಲ್ಲೇ ನಾನು ಪ್ರೈಮ್ ನ್ಯೂಸನ್ನು ಮಾಡಿದೆ. ಸೊ 3 ದಿನಗಳ ಕಾಲ ಸತತವಾಗಿ ಅವರು ಶೋಧ ನಡೆಸಿದ್ರು ನಮ್ಮ ಕಚೇರಿಯಲ್ಲಿ. ನಮ್ಮ ಅಕೌಂಟ್ಸ್ ಮ್ಯಾನೇಜರ್ರಿಂದ ಹಿಡಿದು ಮಾರ್ಕೆಟಿಂಗ್ ಮ್ಯಾನೇಜರ್ನು ಒಬ್ಬರೊಬ್ಬರನ್ನೇ ವಿಚಾರಣೆ ನಡೆಸಿದರು. ವಿಚಾರಣೆ 3 ದಿನಗಳ ಕಾಲದ ನಂತರ ಅವರು ಹೊರಟರು. ಹೊರಟ ಮೇಲೆ ಇದರ ಎನ್ಕ್ವೈರಿ ಪ್ರಾರಂಭ ಆಯಿತು. ನನ್ನನ್ನು ಆ ಒಂದು ಸೆಂಟ್ರಲ್ ಏಜೆನ್ಸಿಯ ಪ್ರಧಾನ ಕಚೇರಿಗೆ ಕರೆದ್ರು. ಬೆಳಗ್ಗೆ ಹೋದೆ. ಯಥಾ ಪ್ರಕಾರ ಅಲ್ಲಿ ಕುತ್ಕೊಬಿಟ್ಟು ನೀವು ಭಗವದ್ಗೀತೆಯೋ ಕುರಾನ ಏನೋ ಹಿಡ್ಕೊಬಿಟ್ಟು ನೀವಲ್ಲಿ ನಾನು ಸತ್ಯವನ್ನೇ ಹೇಳುತ್ತೇನೆ, ಸತ್ಯವಲ್ಲದೆ ಬೇರೆ ಹೇಳುವುದಿಲ್ಲ ಅಂತ ಹೇಳಬೇಕು. ಸುಮಾರು 80 ಪ್ರಶ್ನೆಗಳನ್ನು ಅವರು ನನ್ನ ಮುಂದೆ ಇಟ್ಟಿದ್ದರು. ಸೊ ಅದರ ಜೊತೆ ಪ್ರಶ್ನೆಗಳನ್ನು ಕೇಳ್ತಾ ಹೋದರು, ನಾನು ಉತ್ತರ ಕೊಡ್ತಾ ಹೋದೆ. ನೀವು ಯಾವ್ಯಾವ ರಾಜಕಾರಣಿಗಳನ್ನು ಭೇಟಿ ಮಾಡ್ತೀರಿ ಅಂತ ಕೇಳಿದ್ರು. ನಾನು ಅದು ಎಲ್ಲ ರಾಜಕಾರಣಿಗಳು ಭೇಟಿ ಮಾಡ್ತೀನಿ. ನೀವು ಕಾಂಗ್ರೆಸ್ ರಾಜಕಾರಣಿಗಳನ್ನು ಹೆಚ್ಚು ಭೇಟಿ ಮಾಡ್ತೀರಾ? ಹಾಗೇನಿಲ್ಲ, ನಾನು ಯಡಿಯೂರಪ್ಪನವ್ರನ್ನೂ ಭೇಟಿ ಮಾಡ್ತೀನಿ. ಯಡಿಯೂರಪ್ಪನ ಮನೇಲಿ ತಿಂಡಿ ತಿಂದಿದ್ದೀನಿ. ಆ ಬಹುತೇಕ BJPಯವರು ಎಲ್ಲರೂ ಕೂಡ ನನಗೆ ಸ್ನೇಹಿತರಿದ್ದಾರೆ. ಬಟ್ ವೈಚಾರಿಕ ಭಿನ್ನಾಭಿಪ್ರಾಯಗಳು ಅಥವಾ ನಾವು ಸತ್ಯವನ್ನು ಹೇಳೋದಕ್ಕೆ ನಾನು ಹಿಂಜರಿಬೇಕಾಗಿಲ್ಲ ಅಂತೇಳಿ.
ಸೊ ಈ ವಿಚಾರಣೆ ನಡೀತಾ ಹೋಯಿತು. ವಾರದಲ್ಲಿ 2 ದಿನ 3 ದಿನ. ಅವರು ಹೇಗೆ ಮಾಡ್ತಾರೆ ಅಂದರೆ, ಫಸ್ಟ್ 80 ಪ್ರಶ್ನೆಗಳನ್ನು ಕೇಳಿದ್ರು ಅಲ್ವಾ, ಅದಾದ ಮೇಲೆ ಅದೇ ಪ್ರಶ್ನೆಯನ್ನು ಮತ್ತೆ ನೆಕ್ಸ್ಟ್ ಡೇ ಕೇಳ್ತಾರೆ, ನೆಕ್ಸ್ಟ್ ಹಿಯರಿಂಗಲ್ಲಿ ಕೇಳ್ತಾರೆ. ಅಂದರೆ ನಾವು ಮೊದಲು ಕೊಟ್ಟ ಉತ್ತರ ಮತ್ತು ಎರಡನೇ ಬಾರಿ ಕೊಡುವ ಉತ್ತರದ ನಡುವೆ ವ್ಯತ್ಯಾಸ ಇದೆಯಾ ನೋಡ್ತಾರೆ. ಮತ್ತೆ ಹಾಗೇನೆ ಮತ್ತೆ ಪ್ರಶ್ನೆಗಳನ್ನು ಅವರು ಸಿದ್ಧಪಡಿಸ್ತಾ ಹೋಗ್ತಾರೆ. ಇದು ಸುಮಾರು 1.5-2 ವರ್ಷಗಳ ಕಾಲ ನಡೀತು. ಸೊ ನಮ್ಮ ಬ್ಯಾಂಕ್ ಅಕೌಂಟ್ ಸೀಸ್ ಆಗಿತ್ತು, ಬ್ಯಾಂಕ್ ವ್ಯವಹಾರ ಮಾಡುವಂತಿರಲಿಲ್ಲ. ವಾಹಿನಿಯಲ್ಲಿ ಕೆಲಸ ಮಾಡೋ 300 ಜನರಿಗೆ ಸಂಬಳ ಕೊಡಬೇಕಾಗಿತ್ತು. ಸಂಬಳ ಕೊಡೋದಕ್ಕೆ ದುಡ್ಡು ತೆಗೆಯುವ ಸ್ಥಿತಿ ಇಲ್ಲ. ಬಹಳ ತೀವ್ರವಾದ ಸಂಕಷ್ಟಕ್ಕೆ ನನ್ನನ್ನು ಸಿಲುಕಿಸ್ಬಿಟ್ರು. ಈ ನಡುವೆ ನಮ್ಮ ಕೆಲಸ ಮಾಡುವವರೇ ನನ್ನ ವಿರುದ್ಧ ಮಾತನಾಡಿದ್ರು, ವಾಟ್ಸಪ್ ಗ್ರೂಪ್ಗಳನ್ನ ಮಾಡಿದ್ರು. ಆ ಆರೋಪಗಳ ಮೇಲೆ ಆರೋಪಗಳನ್ನು ಅವರು ಮಾಡ್ಕೊಂಡಿದ್ರು. ಸೊ ಇದು ಬಹಳ ಗಂಭೀರವಾದ ಒಂದು ಪರಿಸ್ಥಿತಿಗೆ ತಲುಪಿಡ್ತು. ಈ ದಾಳಿಗಳು ಏನಿದೆ ಇದು ನನ್ನನ್ನು ಹೈರಾಣಾಗಿ ಮಾಡಿ ಸುಮಾರು 1.5 ವರ್ಷಗಳವರೆಗೆ ಹೋರಾಟ ನಡೀತು. ನನ್ನ ಎಲ್ಲ ಅಕೌಂಟ್ಗಳನ್ನು ಅವರು ಪರಿಶೀಲನೆ ಮಾಡಿದ್ರು. ಅಲ್ಲಿ ಏನೂ ಇರಲಿಲ್ಲ. ಎಲ್ಲ ಯಾರ್ಯಾರ ಹಣ ಬಂದಿತ್ತು ಅದು ಎಲ್ಲದಕ್ಕೂ ದಾಖಲೆ ಇತ್ತು, ಚೆಕ್ ಮೂಲಕ ನಡೆಸಿದ್ದಾಗಿತ್ತು. ಆದರೆ ಅಷ್ಟರಲ್ಲಿ ಚಾನಲ್ ಮುಚ್ಚುವ ಸ್ಥಿತಿಗೆ ಬಂದಿತ್ತು. ಕೊಡುವುದಕ್ಕೆ ಹಣ ಇರಲಿಲ್ಲ, ಸಂಬಳ ಕೊಡುವುದಕ್ಕೆ ಹಣ ಇರಲಿಲ್ಲ. ಯಾಕಂದರೆ ಬ್ಯಾಂಕ್ ಅಕೌಂಟ್ ಫ್ರೀಸ್ ಆಗಿತ್ತು. ಅಡ್ವರ್ಟೈಸ್ಮೆಂಟಿಂದ ಬರಬೇಕಾದ ಹಣ ಹಾಗೆ ನಿಂತಿತ್ತು. ಯಾಕಂದರೆ ಹಾರಿಬಲ್ ಆದ ಸಿಚುವೇಶನ್ ಅದು. ಈ ನಡುವೆ ನಾನು ಯಾರ್ಯಾರ್ದು ಕಾಲು ಹಿಡಿದು ಒಂದೆರಡು ತಿಂಗಳ ಸಂಬಳವನ್ನು ಕೊಡುವ ವ್ಯವಸ್ಥೆ ಮಾಡಿದೆ. ಯಾರಿಗೆ 40,000 ರೂಪಾಯಿ ಮೇಲಿನ ಸಂಬಳ ಇತ್ತು ಆ ಸಂಬಳ ಮಾತ್ರ ಒಂದು ತಿಂಗಳದ್ದು ಕೊಡೋದಕ್ಕಾಗಿಲ್ಲ. ಆಗ ಪಾಪ ಹುಡುಗರು ಸ್ಟ್ರೈಕ್ ಮಾಡ್ತೀವಿ ಅಂದರು. ನಾನು ಹೇಳಿದೆ, ನಾನೆಲ್ಲೋ ಫಾರಿನ್ ಇನ್ವೆಸ್ಟ್ಮೆಂಟ್ ತರ್ತೀನಿ, ಅಲ್ಲಿವರೆಗೆ ವೇಟ್ ಮಾಡಿ ಅಂತ. ಆದರೆ ಅವರಿಗೂ ಕಷ್ಟ ಆಯಿತು, ಅವರು ಸ್ಟ್ರೈಕ್ ಮಾಡಿದ್ರು. ಚಾನಲ್ ಯಾರಿಗೆ ಹೋಗೋದು ನಿಂತು. ಅದಾದಮೇಲೆ ಈ ಕೇಸ್ ಮುಗಿಯುವವರೆಗೆ ನಾನು ಇನ್ನೇನು ಮಾಡೋದಕ್ಕಾಗಿಲ್ಲ. ಸೊ ಚಾನಲ್ ಮುಚ್ಚಿದ ಮೇಲೆ ದುಡ್ಡು ಹಾಕುವವರು ಯಾರೂ ಮುಂದೆ ಬರಲಿಲ್ಲ. ಅದರ ಜೊತೆಗೆ ಹೀಗೆ ಸೆಂಟ್ರಲ್ ಏಜೆನ್ಸಿಗಳು ಟಾರ್ಗೆಟ್ ಮಾಡಿವೆ ವಾಹಿನಿಯ ಮೇಲೆ ಅನ್ನೋದೇನಿದೆ, ಅದು ಯಾರು ದುಡ್ಡು ಇನ್ವೆಸ್ಟ್ ಮಾಡ್ತಾರೋ ಅವರಿಗೂ ಭಯವನ್ನು ಹುಟ್ಟಿಸ್ತು, ಬೇಡಪ್ಪ ನಿಮ್ಮ ಸಾವಾಸ ಅಂತ. ಸೊ ಹೀಗಾಗಿ ವಾಹಿನಿ ಮುಚ್ಚೋಯ್ತು. ನನ್ನ ತಲೆ ಮೇಲೆ ಚಪ್ಪಡಿ ಕಲ್ಲು ಹೇಳಲಾಯಿತು. ಆದರೆ ನಾನು ಇದನ್ನು ಹೇಳ್ತಾ ಇರುವುದು ಯಾಕೆ ಅಂತಂದರೆ, ಈ ಸೆಂಟ್ರಲ್ ಏಜೆನ್ಸಿಗಳು ಏನಿವೆ ಅವರು ವಿಚಾರಣೆ ಮಾಡುವ ರೀತಿ. ಸೊ ನಿನ್ನೆ ನೋಡಿ, ನಿನ್ನೆ ರಾಹುಲ್ ಗಾಂಧಿಯವರು 9 ತಾಸುಗಳ ಕಾಲ ಅವರನ್ನು ವಿಚಾರಣೆ ಮಾಡಿದರು. ಮಧ್ಯಾಹ್ನ ಊಟಕ್ಕೆ ಬಿಡುವು ನೀಡಲಾಗಿತ್ತು. ಆಗ ರಾಹುಲ್ ಗಾಂಧಿಯವರು ತನ್ನ ಸಹೋದರಿಯ ಜೊತೆ ಅವರು ತನ್ನ ಆಸ್ಪತ್ರೆಯಲ್ಲಿರುವ ತಾಯಿಯನ್ನು ನೋಡೋದಕ್ಕೆ ಗಂಗಾರಾಮ್ ಹಾಸ್ಪಿಟ್ಲಲ್ಲೇ ಹೋದರು. ನಂತರ 3:30ಗೆ ಮತ್ತೆ ಪ್ರಾರಂಭ ಆಯಿತು. 9 ಗಂಟೆ ಆದರೂ ಮುಂದುವರಿಸ್ತಾ ಇದ್ರು. ಆಗ ರಾಹುಲ್ ಗಾಂಧಿಯವರು ಕೇಳಿದ್ರಂತೆ, ಇನ್ನು ಎಷ್ಟು ಕಾಲ ನೀವು ಹೀಗೆ ಮಾಡ್ತೀರಿ ಅಂತ.
ಸೊ ಇಲ್ಲ ಇಲ್ಲ ಇದು ಮಾಡ್ತೀನಿ, ಮತ್ತೆ ಕರೆದ್ರೆ ಬರ್ಬೇಕಾಗತ್ತೆ, ಆಯಿತು ನಾನು ಬರ್ತೀನಿ. ಮತ್ತು ದಾಖಲೆಗಳನ್ನ ನಾನು ಕೊಡೋದು ಏನೂ ಉಳಿದಿಲ್ಲ, ಯಾಕೆಂದರೆ ಈಗಾಗಲೇ ನ್ಯಾಯಾಲಯದ ಮುಂದೆ ನಾವು ದಾಖಲೆಗಳನ್ನ ಕೊಟ್ಟಿದ್ದೀವಿ, ಎಲ್ಲವನ್ನ ಕೊಟ್ಟಿದ್ದೀವಿ. ಅದರಂತೆ 2015ರಲ್ಲಿ ಏನು ನಾನು ವಿಚಾರಣೆಗೆ ಹಾಜರಾದಾಗ ದಾಖಲೆಗಳನ್ನ ಕೊಟ್ಟಿದ್ದೀನಿ, ಯಾವ ದಾಖಲೆಗಳನ್ನು ನಾನು ಮುಚ್ಚಿಟ್ಟಿಲ್ಲ ಅನ್ನೋ ಮಾತನ್ನು ಅವರು ಹೇಳಿದ್ರಂತೆ. ಸೊ ಆವಾಗ ಅವರು ನಗ್ತಾ ಇದ್ದರು ಅಧಿಕಾರಿಗಳು ಅಂತ ವರದಿ ಇದೆ. So whatever it may be, ದಾಖಲೆಗಳನ್ನು ಕೇಂದ್ರ ಸಚಿವರೊಬ್ಬರು ದಾಖಲೆಗಳನ್ನ ಬಿಡುಗಡೆ ಮಾಡ್ತಾರೆ. ಆಗ ರಾಹುಲ್ ಗಾಂಧಿ ಹೇಳಿದಂತೆ ಆ ಸಚಿವರು ಎಲ್ಲ ನನ್ನ ದಾಖಲೆಗಳನ್ನ ಬಿಡುಗಡೆ ಮಾಡಿದಾರಲ್ವಾ, ಅದನ್ನೇ ತಗೊಂಡು ಹೋಗಿ ನೀವು, ಅವ್ರನ್ನ ಯಾಕೆ ಕೇಳಬಾರ್ದು ಅಂತ. ಆಗಲೂ ಅಧಿಕಾರಿಗಳು ನಕ್ಕರು ಅಂತ. ಅಂದರೆ ಇಡೀ ಈ ವಿಚಾರಣೆಯ ಪ್ರೊಸೆಸ್ ಏನಿರುತ್ತೆ, ನಾನು ಅಧಿಕಾರಿಗಳಿಗೆ ಬ್ಲೇಮ್ ಮಾಡ್ತೀನಿ ಅಂತ, ಅವರು ತಮ್ಮ ಪೊಲಿಟಿಕಲ್ ಬಾಸ್ಗಳನ್ನು ಒತ್ತಡಕ್ಕೆ ಮಣದು ಮಾಡ್ತಿರ್ತಾರೆ. ಯಾಕೆಂದರೆ ನನ್ನ ಸುದ್ದಿವಾಹಿನಿಯ ಮೇಲೆ ಮಾಡಿದವರು ಅಧಿಕಾರಿಗಳೇ ನನ್ನ ಹತ್ರ ಹೇಳಿ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಂತ ಅಂದರು. ಅದರ ಜೊತೆಗೆ ಉಳಿದ ಬಹುತೇಕ ವಾಹಿನಿಗಳಿಗಿಂತ ನಿಮ್ಮ ಲೆಕ್ಕಪತ್ರ ಸರಿಯಾಗಿದೆ, ಆದರೆ ನಾನು ಹೆಲ್ಪ್ಲೆಸ್ ಆಗಿದ್ದೀನಿ, ನಮಗೆ ಒತ್ತಡ ಇರ್ತವೆ, ನೀವು ಇದನ್ನು ಅರ್ಥ ಮಾಡ್ಕೋಬೇಕು ಅಂತೇಳಿ. ಈ ಒತ್ತಡದಿಂದ ನಡೆಯುವಂಥದ್ದು ಅಂದರೆ ಸೆಂಟ್ರಲ್ ಏಜೆನ್ಸಿಗಳನ್ನು ತಮಗೆ ಬೇಕಾದ ಹಾಗೆ ಬಳಸಿಕೊಳ್ಳುವಂಥದ್ದು. ಇದು ಅಲ್ಟಿಮೇಟ್ಲಿ ಇದರ ಫಲಿತಾಂಶ ಏನಾಗುತ್ತೋ ಈ ಬಿಡುತ್ತೆ ಬೇರೆ. ಬಹುತೇಕ ನೀವು ಪ್ರತಿ ವರ್ಷ ನೀವು ಲೆಕ್ಕ ಹಾಕಿ 2000 3000 ಪ್ರಕರಣಗಳು ದಾಖಲಾಗ್ತವೆ ಇಡಿಯಲ್ಲಿ. ಆ ದಾಖಲೆಗಳಲ್ಲಿ ಎಷ್ಟು ಜನ ಒಳಗಡೆ ಹೋದರು, ಯಾಕೆ ಒಳಗಡೆ ಹೋಗಲ್ಲ, ಯಾಕೆ ಇಡೀ ಸಕ್ಸಸ್ ಪ್ರಮಾಣ ಪ್ರಕರಣಗಳದ್ದು ಎಷ್ಟಿವೆ? ನೀವು ಅಂಕಿಅಂಶಗಳನ್ನು ತೆಗೆದು ನೋಡ್ಬೋದು. 2001ರಿಂದ 2014ರವರೆಗೆ ಇಡಿ ಮುಂದೆ ಬಂದ ಪ್ರಕರಣಗಳೆಷ್ಟು, 2014ರ ನಂತರ ಬಂದ ಪ್ರಕರಣಗಳೆಷ್ಟು, ಯಾವ್ಯಾವ ರಾಜ್ಯಗಳಲ್ಲಿ ಪ್ರಕರಣಗಳು ಬಂದಿವೆ ಮತ್ತು ಯಾರ್ಯಾರಾಗಿದ್ದಾರೆ. ಸೊ ಸಂಪೂರ್ಣವಾಗಿ ಇದು ಕಾಂಗ್ರೆಸ್ ನಾಯಕರ ಮೇಲೆ ಟಾರ್ಗೆಟ್ ಮಾಡೋದು ಅಂದರೆ ಯಾರು BJPಯನ್ನು ವಿರೋಧಿಸ್ತಾರೆ, ಪ್ರಶ್ನಿಸ್ತಾರೆ, ಅವ್ರನ್ನ ಟಾರ್ಗೆಟ್ ಮಾಡ್ತಾ ಹೋಗ್ತಾರೆ. ಎಂಥ ಹಾರಿಬಲ್ ಆದ ಸಿಚುವೇಶನ್ ನೋಡಿ. ಅದಕ್ಕೆ ಅವರು ಹೇಳಿದ್ರಂತೆ ರಾಹುಲ್ ಗಾಂಧಿ, ಅಯ್ಯೋ ಈ ಕಚೇರಿ ಅನ್ನೋದೊಂಥರ ಕಾಂಗ್ರೆಸ್ನವ್ರ ಕರ್ಸ ಕಚೇರಿ ಆಗಿ ಹೋಗ್ಬಿಟ್ಟಿದೆ, ಇಲ್ಲಿ ಬೇರೆಯವ್ರು ಯಾರು ಬರಲ್ಲ ಅಲ್ವಾ ಅಂತ ಕೇಳಿದ್ರು. ಇದೆಲ್ಲ ಇಟ್ಟರು ವೇ ನಿಜ. ಅದು ಕಾಂಗ್ರೆಸ್ನ ಮೇಲೆ ಎಷ್ಟು ಈಗ NCP ಇಬ್ಬರು ನಾಯಕರುಗಳನ್ನ ಇದು ಮಾಡಲಾಗಿದೆ ಮಹಾರಾಷ್ಟ್ರದಲ್ಲಿ. ಸತತವಾಗಿ ಟಾರ್ಗೆಟ್, ಕಾಂಗ್ರೆಸ್ ನಾಯಕರನ್ನ ಟಾರ್ಗೆಟ್ ಮಾಡೋದು, BJP ವಿರೋಧಿ ನಾಯಕರನ್ನ ಟಾರ್ಗೆಟ್ ಮಾಡೋದು, ಈ ರೀತಿ ಸೆಂಟ್ರಲ್ ಏಜೆನ್ಸಿಗಳನ್ನು ಬಳಸಿಕೊಳ್ಳುವ ಮತ್ತೊಂದು ಉದಾಹರಣೆ ಭಾರತ ರಾಜಕಾರಣದಲ್ಲಿ ಸಿಗಲ್ಲ.
ಅದರಿಂದ ನೀವು ಏನು ಸಾಧನೆ ಮಾಡ್ತೀರಿ? ಕೇಸ್ ಬಿದ್ದೋದ್ರೆ? ಈಗ ನಾನು ಮೊದಲೇ ಹೇಳಿದೆ, ಈ ನ್ಯಾಷನಲ್ ಹೆರಾಲ್ಡ್ ಪ್ರಕರಣವನ್ನು ತೆಗೆದುಕೊಳ್ಳಿ, ಅವ್ರ ಮೇಲೆ, ರಾಹುಲ್ ಗಾಂಧಿ ಮೇಲೆ ಆರೋಪ ಮಾಡಲಾಗ್ತಾ ಇದೆ. ಅದು ಮೊದಲು 50 ಲಕ್ಷ ಅಂತ ಹೇಳ್ತಿದ್ರು, ನಂತರ 90 ಕ್ರೋರ್ಸ್ ಅಂದರು. ಯಾರೋ BJP ಎದ್ಬಿಟ್ಟು ಇಲ್ಲ ಅದು 2000 ಕೋಟಿ ಹಗರಣ ಅಂತ ಇನ್ನೊಬ್ಬರು ಹೇಳಿಕೆ ಕೊಟ್ಟರು. ಆ ಮೂಲಕ ಜನರ ಮನಸ್ಸಿನಲ್ಲಿ ಒಂದು ಸಂಶಯವನ್ನು ಮೂಡಿಸೋದು ಒಂದು ಕಡೆ, ಇವರೆಲ್ಲ ಅಪ್ರಾಮಾಣಿಕರು, ಇವರು ಅಯೋಗ್ಯರು, ಇವರು ಭ್ರಷ್ಟರು, ಈ ವಿಶ್ವದಲ್ಲಿ ಯಾರಾದರೂ ಪ್ರಾಮಾಣಿಕರು ಅಂತಿದ್ರೆ ನಾವು ಮಾತ್ರ, BJP people ನಾವು ಮಾತ್ರ ಪ್ರಾಮಾಣಿಕರು, ಅಪ್ಪಟ ಪ್ರಾಮಾಣಿಕ, ನಮ್ಮ ಹತ್ರ ಭ್ರಷ್ಟಾಚಾರ ಇಲ್ಲವೇ ಇಲ್ಲ. ನಾವು ಭ್ರಷ್ಟಾಚಾರದ ವಿರುದ್ಧ ಕ್ರಮ ಕೈಗೊಳ್ಳುತ್ತೀವಿ ಅಂತ ತೋರಿಸೋದಕ್ಕಾಗಿ ಇನ್ಯಾರನ್ನೋ ಸ್ಕೇಪ್ ಗೋಟ್ ಮಾಡೋ ಅಂತ, ಬಲಿಪಶುವನ್ನಾಗಿ ಮಾಡೋ ಅಂಥ ಒಂದು ಪ್ರಕ್ರಿಯೆಯನ್ನು ಪ್ರಾರಂಭಿಸಲಾಗಿದೆ. ರಾಹುಲ್ ಗಾಂಧಿ ಜೈಲಿಗೆ ಹೋಗ್ತಾರ, ಇನ್ನೊಂದು ಆಗ್ತಾರ, ಮತ್ತೊಂದು ಆಗ್ತಾರ ಅಂತ ಎಲ್ಲ ವಾಹಿನಿಗಳು ಹೋಗುತ್ತೆ, ಅದನ್ನು ಕ್ರಿಯೇಟ್ ಮಾಡ್ತಾ ಹೋಗೋದು. ಅಂದರೆ ರಾಹುಲ್ ಗಾಂಧಿಯವರು ಜೈಲಿಗೆ ಹೋಗುವ ಸ್ಥಿತಿ ಇದೆ, ಅವ್ರು ಜೈಲಿಗೆ ಹೋಗ್ತಾರೆ, ಜೈಲಿಗೆ ಹೋಗ್ತಾರೆ, ಒಂದು ಸುಳ್ಳನ್ನು 1000 ಬಾರಿ ಹೇಳ್ತಾ ಜನರ ಮನಸ್ಸಿನಲ್ಲಿ ಅದು ತುಂಬುತ್ತಾ ಹೋಗೋದು. ಹೊರಟೆ ಹೋದರು ಜೈಲಿಗೆ, ಸಿಕ್ಕಾಕಬಿಟ್ರು, ಕಾಸು ಹೊಡೆದೇ ಬಿಟ್ರು. ಇಮೇಜನ್ನು ಡ್ಯಾಮೇಜ್ ಮಾಡೋದು. BJP ವಿರೋಧಿಗಳೇನಿದ್ದಾರೆ ಅವರ ಇಮೇಜನ್ನು ಡ್ಯಾಮೇಜ್ ಮಾಡ್ತಾ ನಾವು ಮಾತ್ರ ಸುಭಗರು, ನಮ್ಮಂಥವ್ರು ಯಾರೂ ಇಲ್ಲ ಅನ್ನುವ ವಾತಾವರಣವನ್ನು ಸೃಷ್ಟಿ ಮಾಡಲಾಗುತ್ತೆ. ಫಾರ್ ಎಕ್ಸಾಂಪಲ್ I give you, ಈಗ ಯಾರು ಮಾಡ್ತಾರೆ ಅಂತ, ನಿನ್ನೆ ರಾಹುಲ್ ಗಾಂಧಿಯವರು ವಿಚಾರಣೆಗೆ ಹೋಗಿ ಬಂದರು. ರಾತ್ರಿ 9 ಗಂಟೆಗೆ ಸುಮಾರು 9 ತಾಸು ವಿಚಾರಣೆ ನಡೀತು. ಇವತ್ತು ಪ್ರಾರಂಭ ಆಗ್ತಾ ಇದೆ. ವಿಚಾರಣೆ ಮುಗಿಯೋ ಹೊತ್ತಿಗೆ ನಾವು ಇದೇ ಪ್ರಶ್ನೆಯನ್ನು ಕೇಳಿದ್ವಿ, ಅವರು ನಮ್ಮ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗಿಲ್ಲ ಅಂತ ಸುದ್ದಿ ಕೊಡೋರು ಯಾರು ಮಾಧ್ಯಮಕ್ಕೆ? Who is giving? ಇಡೀ ವಿಚಾರಣೆ ನಡಿಬೇಕಾದ್ರೆ ಅಲ್ಲಿರುವವರು 3 ಅಧಿಕಾರಿಗಳು ನಿನ್ನೆ ಇದ್ರು, ರಾಹುಲ್ ಗಾಂಧಿ ಇದ್ದು, ಇನ್ನು ಯಾರೂ ಇರಲಿಲ್ಲ ತಾನೇ ಅಲ್ಲಿ. ಹಾಗಿದ್ರೆ ಮಾಧ್ಯಮಗಳಿಗೆ ಇದನ್ನು ಪ್ಲಾಂಟ್ ಮಾಡೋರು ಯಾರು? ಹಾಗೆ ಮಾಡ್ತಾ ಇದ್ರೆ ಅದಕ್ಕೆ ಕಾರಣಗಳೇನು? ಇದಕ್ಕೆ ರಾಹುಲ್ ಗಾಂಧಿ ಉತ್ತರ ಕೊಡೋಕ್ಕೆ ಆಗಿಲ್ಲ. ಒಂದು ಪ್ರಶ್ನೆಗೂ ರಾಹುಲ್ ಗಾಂಧಿ ಸರಿ ಉತ್ತರ ಕೊಟ್ಟಿಲ್ಲ, ತಪ್ಸ್ಕೊಳಕ್ ನೋಡಿದ್ರು, ನಾಳೆ ದಾಖಲೆ ತಗೊಂಡು ಬರಕ್ಕೆ ಹೇಳಿದ್ದಾರೆ. ಈ ಮಾಹಿತಿ ಯಾರು ಕೊಡ್ತಾರೆ? ವಿಚಾರಣೆ ಹಂತದಲ್ಲಿರುವಾಗ ನೀವು ಯಾವ ಪ್ರಶ್ನೆಗಳನ್ನು ಕೇಳಿದ್ದೀರಿ ಮತ್ತು ಅವರು ಯಾವ ಉತ್ತರವನ್ನು ಕೊಟ್ಟಿದ್ದಾರೆ ಅನ್ನೋದು ಬಹಿರಂಗಪಡಿಸಕೂಡದು ಅಲ್ವಾ? ಆದರೆ ಅದನ್ನು ಯಾಕೆ ಬಹಿರಂಗ ಪಡಿಸ್ತೀರಿ? ಅದನ್ನು ಯಾಕೆ ಹೇಳ್ತೀರಿ? ಹೊರಗಡೆ ಮಾಧ್ಯಮಗಳಿಗೆ ಯಾರು ಕೊಡ್ತಾರೆ? ಅಂದರೆ ಒಂದು ವಾತಾವರಣ ಸೃಷ್ಟಿಸುವುದು ಮಾತ್ರ ನಿಮ್ಮ ಉದ್ದೇಶ ಹೊರತು ಇನ್ನೇನೂ ಅಲ್ಲ. ರಾಹುಲ್ ಗಾಂಧಿ ಬಂದ್ಬಿಟ್ಟು ನಾನು ಯಾವ ಉತ್ತರ ಕೊಟ್ಟೆ ಅಂತ ಹೇಳ್ತಾರೆ ಅಂದರೆ ಹೇಳಲ್ಲ ಅವರು, ಅಲ್ವಾ? ಅದು ಅವ್ರಿಗೆ ಮಾತ್ರ ಗೊತ್ತು ಏನು ಉತ್ತರವನ್ನು ಕೊಟ್ಟಿದ್ದಾರೆ, ಏನು ಉತ್ತರವನ್ನು ಕೊಟ್ಟಿಲ್ಲ ಅಂತ. ಅಂದರೆ ಇಡೀ ಪ್ರಕರಣ ಒಂದು ಅವ್ರನ್ನ ಮಾನಸಿಕವಾಗಿ ಡೌನ್ ಮಾಡೋದು, ಯೂಸ್ವಲಿ ಏನು ಮಾಡಿಬಿಡ್ತಾರೆ ಅಂತ ಇದೆಲ್ಲ ನನ್ನ ಅನುಭವದಲ್ಲಿ ಹೇಳಿ, ಬೆಳಗ್ಗೆ 9 ಗಂಟೆಗೆ ಹಾಜರಾಗಿ ಅಂತಾರೆ. ನೀವು ಹೋಗಿ ಹಾಜರಾಗ್ತೀರಿ 9 ಗಂಟೆಗೆ, ಹೋಗಿ ಒಂದು ರೂಮಲ್ಲಿ ಕೂಡಿಸ್ತಾರೆ. ಕೂಡಿಸ್ಬಿಟ್ಟು ಈಗ ಕರಿತೀನಿ, ಆ ಕರಿ ಯಾರೂ ಇಲ್ಲ, ಹೇಗೆ ಅಂತ ಕೂತ್ಕೋಬೇಕು. 1 ತಾಸಾಗುತ್ತೆ, 2 ತಾಸಾಗುತ್ತೆ, 3 ತಾಸಾಗುತ್ತೆ, 4 ತಾಸಾಗುತ್ತೆ, ಕರೆಯೋದೇ ಇಲ್ಲ. ಸೊ ಕೊನೆಗೆ ಯಾವಾಗಲೂ ಒಂದು 4 ಬೆಳಗ್ಗೆ ಹೋಗಿ ಕೂತಿರ್ತೀರಿ, 4-5 ಗಂಟೆ ಹೊತ್ತಿಗೆ ಕರೆದ್ಬಿಟ್ಟು ಆಯಿತು ನಾಳೆ ಬನ್ನಿ. ಕ್ರಿಯಾಲಿಟಿ, ಕ್ರೌರ್ಯ, ರಾಜಕೀಯ ಸೇಡನ್ನು ತೀರಿಸ್ಕೊಳ್ಳುವಂಥ. ಆಗ ಒಂದು ದಿನ ಹಾಗೆ ಕೂತ ತಕ್ಷಣ ನೀವು ಮಾನಸಿಕವಾಗಿ ಡೌನ್ ಆಗ್ಬಿಡ್ತೀರಿ, ನಾಳೆ ಬನ್ನಿ ಅಂತ. ರಾಹುಲ್ ಗಾಂಧಿ ಅವರಿಗೆ ಹಾಗೆ ಮಾಡದಿರ್ಬೋದು. ಬಹುತೇಕ ಇಂಥ ಪ್ರಕರಣಗಳಲ್ಲಿ ಸೆಂಟ್ರಲ್ ಏಜೆನ್ಸಿಗಳು ನಡೆದುಕೊಳ್ಳುವ ರೀತಿ ಏನಿದೆ ಅದು ಈ ರೀತಿಯ. ಅವರ ಉದ್ದೇಶ ಭ್ರಷ್ಟತೆಯನ್ನು ಹಿಡಿಯುವುದಾಗಲಿ ಅವ್ರು ಸಿಕ್ಕಾಗಲಿ ಅನ್ನೋದಕ್ಕಿಂತ ಅವರನ್ನು ಮುಗಿಸ್ಬೇಕು, ಅವ್ರು ರಾಜಕೀಯ ಬಿಟ್ಟು ಓಡೋಗ್ಬಿಡ್ಬೇಕು, ಅವ್ರವ್ರ ಫೀಲ್ಡ್ ಬಿಟ್ಟು ಓಡೋಗ್ಬಿಡ್ಬೇಕು, ಇರಬಾರ್ದು. ಅಂತಹ ವಾತಾವರಣವನ್ನು ಸೃಷ್ಟಿ ಮಾಡ್ಕೋಬೇಕು. ನಾನು ಒಬ್ಬ ಅಧಿಕಾರಿಗೆ ಇದೇ ಎನ್ಕ್ವೈರಿ ನಡಿಬೇಕಾದ್ರೆ ನಮ್ಮ ಸುದ್ದಿ ಟಿವಿಯಲ್ಲಿ ಒಂದು ಜೋಕ್ ಮಾಡಿದೆ. ಸರ್, ನನ್ನ ಅಕೌಂಟ್ ನೀವು ನೋಡಿದ್ದೀರಿ, ನನ್ನ ಬ್ಯಾಂಕ್ ಅಕೌಂಟನ್ನು, ಪರ್ಸ್ನಲ್ ಅಕೌಂಟನ್ನು ಫ್ರೀಸ್ ಮಾಡಿ ನೋಡಿದ್ದೀರಿ, ಅದರಲ್ಲಿ 20,000 ರೂಪಾಯಿ ಇದೆ. ನೀವು ಇನ್ನು ವ್ಯವಹಾರಗಳು 10-20 ಸಾವಿರ ರೂಪಾಯಿ ಮೇಲೆ ನನ್ನ ಅಕೌಂಟಲ್ಲಿ ಹೋಗೋದೇ ಇಲ್ಲ, 20,000 ಇದೆ. ನನಗೆ ಈ ಬೀಡ ಹಾಕೋಕ್ಕೂ ಕಾಸು ಇಲ್ಲದಾಗ ಮಾಡಿಬಿಟ್ರಲ್ಲ ಸಾರ್ ಅಂತ. ಅವ್ರು ನಕ್ಕರು, ಬಂದು ನನ್ನ ಬೆನ್ ತಟ್ಟೋದು. ನಾನೇ ಬೆಳಗ್ಗೆ ಹೇಳಿ, ನಿಮ್ಮ ದಿನಕ್ಕೆ ಎಷ್ಟು ಬೀಡ ತಿಂತೀರಿ, ನಾನೇ ತರಿಸ್ಕೊಡ್ತೀನಿ ನಿಮಗೆ ಅಂತ. ಅದಾದ ಮೇಲೆ ಸುಮಾರು ಒಂದು ತಿಂಗಳ ಮೇಲೆ ನನ್ನ ಅಕೌಂಟನ್ನು ಫ್ರೀಸ್ ಮಾಡಿದ್ದನ್ನು ಓಪನ್ ಮಾಡಿಕೊಟ್ರು. ಅಷ್ಟೊತ್ತಿಗೆ ಒಂದು ವರ್ಷ ಹೋಗಿ ಅಲ್ಲಿ ಬರೋದಕ್ಕೆ ದುಡ್ಡು ಇರಲಿಲ್ಲ, 20,000 ರೂಪಾಯಿ ಇತ್ತು, ತೆಗೆಯೋದಕ್ಕೂ ಬರ್ತಾ ಇರಲಿಲ್ಲ. ನಾವು ಅವರು ಈ ಥರ ಬೇಡ್ಕೊಂಡು, ಅಯ್ಯೋ ಸ್ವಲ್ಪ ಸಹಾಯ ಮಾಡ್ರಪ್ಪ, ಅದಕ್ಕೂ ವ್ಯಂಗ್ಯ, ಅದಕ್ಕೂ ಮಾತಾಡಿದ್ವಿ. ಫಾರ್ ಎಕ್ಸಾಂಪಲ್, ನನಗೆ ಸಪೋರ್ಟ್ ಮಾಡಿ ಅಂತ GPay ನಂಬರ್ನು ಹಾಕಿದ್ದೆ ಇದರಲ್ಲಿ. ಅದಕ್ಕೆ ಬಂದು ಇದೇ ಜನ ಕಮೆಂಟ್ ಮಾಡ್ತಾರೆ, ಬಟ್ಟ ಭಿಕ್ಷೆ ಬಿಡ್ತಿದ್ದಾನೆ 4 ಪೈಸೆ. ಯಾರು ಈ ದೇಶದಲ್ಲಿ ಭಿಕ್ಷುಕರಲ್ಲ, ಜಗತ್ತಿನಲ್ಲಿ ನಾವು ಕಷ್ಟ ಇದ್ದಾಗ ಕೇಳ್ತೀವಿ. ಯಾಕಂದರೆ ಕಾಂಪ್ರಮೈಸ್ ಮಾಡ್ಕೊಂಡಿದ್ರೆ ಉಳಿದ ಆ್ಯಂಕರ್ಗಳ ಟೈಪ್ ಇರ್ತೀವಿ. ಒಬ್ಬೊಬ್ಬ ಆ್ಯಂಕರ್ಗೆ ಬೆಂಗಳೂರಿನಲ್ಲಿ 3-4 ಮನೆಗಳಿರೋದು ಗೊತ್ತು, ಆಸ್ತಿಗಳು ಎಷ್ಟಿದೆ ಅಂತ ಗೊತ್ತಿಲ್ಲ, ಎಲ್ಲೆಲ್ಲಿ ಆಸ್ತಿ ಮಾಡಿದ್ದಾರೆ ಅಂತ ಗೊತ್ತು. ನಾವು ಹಾಗಿಲ್ವಲ್ಲ, ಜನರ ಹತ್ರ ಕೇಳ್ತೀವಿ, ನೋಡ್ರಪ್ಪ ನಾವು ಏನೋ ಸತ್ಯವನ್ನು ಹೇಳ್ತಿದ್ದೀನಿ, ಇಂಡಿಪೆಂಡೆಂಟ್ ಜರ್ನಲಿಸಮ್ ಮಾಡ್ತಿದ್ದೀನಿ, ನಿಮ್ಮ ಸಹಾಯ ಇರಲಿ ಸ್ವಲ್ಪ. ಅದಕ್ಕೂ ಬಂದುಬಿಟ್ಟು ಫೇಸ್ಬುಕ್ನಲ್ಲಿ ಈ ಚಡ್ಡಿ ಲಂಗೋಟಿ ನನ್ನ ಮಕ್ಕಳು ನನ್ನನ್ನು ಅಧೈರ್ಯಗೊಳಿಸೋಕ್ಕಾಗಲ್ಲ, ತಿಳ್ಕೊಬಿಡಿ. ನನ್ನನ್ನು ಕೂಗಿಸೋದಿದ್ರೆ ಯಾವತ್ತು ಸೆಂಟ್ರಲ್ ಏಜೆನ್ಸಿಗಳು ನನ್ನ ವಾಹಿನಿ ಮೇಲೆ ದಾಳಿ ಮಾಡಿದ್ರು ಆವತ್ತೇ ಕೂಗಿ ಹೋಗ್ತಿದ್ದೆ ನಾನು. ವಾಹಿನಿ ಮುಚ್ಚಿದಾಗ ನನಗೆ ದುಃಖ ಬೇಸರ ಇತ್ತು. ಯಾಕೆಂದರೆ ಸುದ್ದಿ ವಾಹಿನಿ ಬ್ರೇಕ್ ಇವನಿಗೆ ಬಂದ್ಬಿಟ್ಟಿತ್ತು. ಪ್ರತಿ ತಿಂಗಳು ಸುಮಾರು 80 ಲಕ್ಷ ರೂಪಾಯಿ ಆ್ಯಡ್ ರೆವಿನ್ಯೂ ಬರ್ತಾ ಇತ್ತು.
ಇದು ಗೋಧಿ ಮೀಡಿಯಾ ಎಲ್ಲ ಚೆನ್ನಾಗಿದೆ ಅಂತ ಜನ ಮಾತನಾಡ್ತಾ ಇದ್ರು. ಸತ್ಯವನ್ನು ಹೇಳ್ತಿದ್ದೆ. ಸತ್ಯವನ್ನು ಹೇಳುವಾಗ BJP ಬೈಲೇಬೇಕು. ಈ ದೇಶ ಧರ್ಮನಿರಪೇಕ್ಷವಾಗಿರಬೇಕು ಅಂತ ನಾವು ಅಂದ್ಕೊಂಡ್ರೆ ಬೈಬೇಕಾದ್ದು ಸಂಘ ಪರಿವಾರವನ್ನು, ಇನ್ಯಾರನ್ನೂ ಬೈಯಕ್ಕಾಗಲ್ಲ. ಹಾಗೆ ಬೈದ ತಕ್ಷಣ ಓಹ್ ಇವ್ ಕಾಂಗ್ರೆಸ್ ಏಜೆಂಟ್ ಅಂತ ಇನ್ನೊಂದು ಹೇಳೋದು. ಇದು ಸತತವಾಗಿ ಈ ದಾಳಿಗಳು ನನ್ನ ಮೇಲೆ ನಡೀತಾವೆ, ನಾನು ಅದಕ್ಕೆ ಯಾವುದೂ ತಲೆಬಾಗಿಲ್ಲ. ಹಾಗೆಯೇ ಈಗ ರಾಹುಲ್ ಗಾಂಧಿಯವರನ್ನು ತಲೆ ಬಗ್ಗಿಸೋದಕ್ಕೆ ಈ ಸೆಂಟ್ರಲ್ ಏಜೆನ್ಸಿಗಳು ಟ್ರೈ ಮಾಡ್ತಿವೆ. ಅವ್ರು ತಲೆ ಬಾಗಲ್ಲ ಅಂತ ನನಗೆ ಗೊತ್ತದು. ಯಾಕೆಂದರೆ ಬೇಕಾದ ದಾಖಲೆಗಳೆಲ್ಲ ಪಬ್ಲಿಕ್ ಡೊಮೇನಲ್ಲಿ ಸಿಗುತ್ತೆ, ಕರೆದು ವಿಚಾರಣೆ ಮಾಡಬೇಕಾಗಿಲ್ಲ. ನೀವು 5 ರೂಪಾಯಿ ಬ್ಯಾಂಕಿಗೆ ಹಾಕಿದರೂ ಸಿಗುತ್ತೆ, ತೆಗೆದ್ರು ಸಿಗುತ್ತೆ. ಶೇರ್ ಮಾರ್ಕೆಟ್ ಶೇರ್ಗಳು ಈಗ ಹೇಳ್ತಾ ಮೇನ್ ಶೇರ್ಗಳು ಏನಿವೆ ಆ ಶೇರ್ಗಳು ಟ್ರಾನ್ಸ್ಫರ್ ಆದರೂ ದಾಖಲೆಗಳಿರ್ತವೆ, ಎಷ್ಟು ವ್ಯಾಲ್ಯೂ ಮಾಡಿದ್ರು ಅಂತ ದಾಖಲೆ ಇರುತ್ತೆ. ಇನ್ನು ಶೇರ್ ವ್ಯಾಲ್ಯೂ ಅತಿಯಾಗಿ ದುಡ್ಡು ಮಾಡೋದಕ್ಕೆ ಟ್ರಾನ್ಸ್ಫರ್ ಮಾಡಿದ್ರು ಇನ್ನೊಂದು ಮಾಡಿದ್ರು ಅಂದರೆ ಅದು ಹ್ಯಾಗೆ ಮಾಡಿದ್ರು ಏನು ಮಾಡಿದ್ರು ಎನ್ಕ್ವೈರಿ ಮಾಡೋದು, ಅದು ದೊಡ್ಡ ವಿಚಾರ ಅಲ್ಲ ಇವತ್ತು. ಆದರೆ ತೊಂದರೆ ಕೊಡುವುದು, ಹಿಂಸೆ ಕೊಡುವುದು, ಮಾನಸಿಕ ಸ್ಥಿಮಿತತೆ ಕಳೆದುಕೊಳ್ಳುವಂತೆ ಮಾಡೋದು, ಇದು ಇವರ ವೈಖರಿ. ಆಯಿತಾ? ಇದು ಮುಂದುವರಿಸ್ತಾರೆ. ಇಷ್ಟೇ ಇವತ್ತು, ಇಷ್ಟೇ ಸಾಕು. ಇದು ಇವತ್ತಿನ ಸುದ್ದಿ ಸ್ಪೆಷಲ್. ಮತ್ತೆ ಇನ್ನೊಂದು ವಿಚಾರದಲ್ಲಿ ಬರ್ತೀನಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.